ಡಾಕ್ಟರ್ ಭರತ್ ಭೂಷಣ್. ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಪಶುವೈದ್ಯ ಸಾಹಿತಿಗಳ ಇತ್ತೀಚಿನ ಪುಸ್ತಕಗಳ ಪರಿಚಯ ಎರಡನೆಯ ಗೋಷ್ಠಿ. ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ಡಾಕ್ಟರ್ ನಾಗೇಶ್ ದಸೂಡಿಯವರು ವಹಿಸಿಕೊಂಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಅವರ ಒಂದು ಕಿರು ಪರಿಚಯವನ್ನು ನಾನಿಲ್ಲಿ ಮಾಡಿಕೊಡಲಿಕ್ಕೆ ಇಷ್ಟಪಡ್ತೇನೆ ಸಭಿಕರೆಲ್ಲರಿಗೂ. ಡಾಕ್ಟರ್ ನಾಗೇಶ್ ದಸೂಡಿಯವರು ಪಶುವೈದ್ಯರು, ಪಶುವೈದ್ಯಕೀಯ ಮಹಾವಿದ್ಯಾಲಯ ಬೆಂಗಳೂರಿನಿಂದ ತಮ್ಮ ಪಶುವೈದ್ಯಕೀಯ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಪಶುವೈದ್ಯಕೀಯ ಕ್ಷೇತ್ರದ ಬಗ್ಗೆ ಉತ್ತಮವಾದಂಥ ಜ್ಞಾನ ಪರಿಣಿತಿಯನ್ನು ಹೊಂದಿದ್ದಾರೆ. ಅದರ ಜೊತೆಗೇನೆ ವಿದ್ಯಾರ್ಥಿ ದೆಸೆಯಿಂದಲೂ ಕೂಡ ಸಾಹಿತ್ಯ ಮತ್ತು ಸಾಮಾಜಿಕ ಆಂದೋಲನಗಳ ಬಗ್ಗೆ ತಮ್ಮ ವಿಶೇಷವಾದಂಥ ಆಸಕ್ತಿಯನ್ನು ಬೆಳೆಸಿಕೊಂಡಿರ್ತಕ್ಕಂಥವ್ರು. ಬಹಳಷ್ಟು ಜನ ನಾವು ವೇದಿಕೆ ಮೇಲೆ ಮಾತಾಡ್ತೇವೆ, ಅದರ ಜೀವನದಲ್ಲಿ ಅಳವಡಿಸಿಕೊಳ್ಳೋದು ಕಡಿಮೆ. ಎಕ್ಸಾಂಪಲ್ ಹೇಳ್ತಾರಲ್ಲ, ಬೇರೆ ಎಲ್ರಿಗೂ ಕನ್ನಡ ಮೀಡಿಯಮ್ ಓದಿಸ್ರಂತ ತಮ್ಮ ಮಕ್ಕಳಿಗೆ ಮಾತ್ರ ಇಂಗ್ಲೀಷ್ ಮೀಡಿಯಮ್ ಕಲಿಸ್ತಾರಂತ, ಆ ರೀತಿಯಾಗಿ. ಬಟ್ ಈಗ ನಾಗೇಶ್ ದಸೂಡಿ ಅವರು ತಮ್ಮ ಜೀವನದಲ್ಲಿ ಏನನ್ನ ಹೇಳ್ತಾ ಇದ್ರು ಅದರಂತೆ ನಡೆದುಕೊಂಡ್ರು. ಪಶುವೈದ್ಯಕೀಯ ಪದವಿಯನ್ನು ಪಡೆದುಕೊಂಡು ಹೊರಗೆ ಬಂದ ನಂತರ ತಮ್ಮನ್ನು ತಾವು ಹಲವಾರು ಸಾಮಾಜಿಕ ಚಳುವಳಿಗಳಲ್ಲಿ, ಆಂದೋಲನಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡ್ರು. ಹಾಗೆಯೇ ಸರ್ಕಾರಿ ಹುದ್ದೆಗೆ ಸಿಗ್ತಾ ಅವಕಾಶ ಇದ್ದಾಗ್ಯೂ ಕೂಡ ಅವರು ತಮ್ಮ ಒಂದು ಸ್ವತಂತ್ರ ವಿಚಾರಧಾರೆಯ ಮೂಲಕ ಸ್ವತಂತ್ರವಾಗಿ ಬದುಕಬೇಕು ಅಂತ ತಮ್ಮದೇ ಆದಂಥ ಒಂದು ಖಾಸಗಿಯಾಗಿರ್ತಕ್ಕಂಥ ಉದ್ದಿಮೆಯನ್ನು ಸ್ಥಾಪನೆ ಮಾಡ್ತಾರೆ. ಹಾಗೆಯೇ ಸಾಹಿತ್ಯದ ಬಗ್ಗೆ ವಿಶೇಷವಾದಂಥ ಒಲವುಳ್ಳವರು, ಸಮಾಜದಲ್ಲಿ ವಿಶೇಷವಾಗಿ ತುಳಿತಕ್ಕೊಳಗಾದವರ, ಶೋಷಿತರ ಪರವಾಗಿ ತಮ್ಮದೇ ಧ್ವನಿಯನ್ನು ಎತ್ತಿ ನ್ಯಾಯ ಒದಗಿಸಿಕೊಡ್ಲಿಕ್ಕೆ ಪ್ರಯತ್ನಿಸಿರ್ತಕ್ಕಂಥವರು. ಅವರು ಒಂದು ತಮ್ಮದೇ ಆದಂಥ ಒಂದು ಪಶುವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದಂಥ ಉದ್ಯಮೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ನಮ್ಮ ಕನ್ನಡ ಪಶುವೈದ್ಯ ಸಾಹಿತ್ಯ ಪರಿಷತ್ತಿಗೂ ಕೂಡ ಸ್ಥಾಪನೆ ಆದಾಗಿನಿಂದನೂ ತಮ್ಮದೇ ಆದಂಥ ವಿಶೇಷವಾದಂಥ ಪ್ರೋತ್ಸಾಹ ನೆರವನ್ನು ಕೊಡ್ತಾ ಬಂದಿದ್ದಾರೆ. ಅದು ಆಡಳಿತಾತ್ಮಕ ನೆರವಾಗಿ ಅವರು ಒಂದು ಅವಧಿಗೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ ನಮ್ಮ ಕನ್ನಡ ಪಶುವೈದ್ಯ ಸಾಹಿತ್ಯ ಪರಿಷತ್ತಿಂದು. ಹಾಗೆಯೇ ನಮ್ಮ ಕನ್ನಡ ಪಶುವೈದ್ಯ ಸಾಹಿತ್ಯ ಪರಿಷತ್ತಿಗೆ ಹಲವಾರು ಬಾರಿ ಹಣಕಾಸಿನ ನೆರವನ್ನು ಕೂಡ, ವಿಶೇಷವಾಗಿ ನಮ್ಮ ಕನ್ನಡ ಪಶುವೈದ್ಯ ಸಾಹಿತ್ಯ ಲೋಕ ಪತ್ರಿಕೆ ಇದೆ, ಅದಕ್ಕೆ ಕೂಡ ತಮ್ಮದೇ ನೆರವನ್ನು ನೀಡ್ತಾ ಬಂದಿದ್ದಾರೆ. ಹಲವಾರು ಸಾಹಿತಿಗಳ ಕೃತಿಗಳನ್ನು ಓದಿ ಆಳವಾದಂಥ ಜ್ಞಾನವನ್ನು ಹೊಂದಿದವರಾಗಿದ್ದಾರೆ.
ಇದು ಅವರ ಒಂದು ಕಿರು ಪರಿಚಯ. ಅವರ ವ್ಯಕ್ತಿತ್ವ ಇನ್ನೂ ಅಗಾಧವಾಗಿದೆ. ಸಮಯ ಈ ಲಭ್ಯವಿರುವ ಸಮಯದಲ್ಲಿ ಇಷ್ಟು ಅವರ ಪರಿಚಯವನ್ನು ನಾನು ಮಾಡಿಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇನೆ. ಈ ಒಂದು ಎರಡನೇ ಗೋಷ್ಠಿಯಲ್ಲಿ ನಾವು ಮೂರು ಜನ ಪಶುವೈದ್ಯರುಗಳು ರಚಿಸಿರ್ತಕ್ಕಂಥ ನಾಲ್ಕು ಕೃತಿಗಳ ಪರಿಚಯವನ್ನು ಕೊಡಲಾಗುತ್ತೆ. ಒಂದು ಡಾಕ್ಟರ್ ಪ್ರಕಾಶ್ ಭಟ್ರವರು ಬರೆದಿರ್ತಕ್ಕಂಥ ಹಳ್ಳಿಗಳನ್ನು ಕಟ್ಟುವ ಕಷ್ಟ ಸುಖ ಎನ್ನುವ ಕೃತಿ, ಡಾಕ್ಟರ್ ಮಿರ್ಜಾ ಬಶೀರ್ ಅವರು ಬರೆದಿರ್ತಕ್ಕಂಥ ಅಬ್ರಕದಬ್ರ ಎಂತಕ್ಕಂಥ ಕಥಾ ಸಂಕಲನ, ಡಾಕ್ಟರ್ ದೊಡ್ಡಮಲ್ಲಯ್ಯನವರು ಬರೆದಿರ್ತಕ್ಕಂಥ ಕಂಡು ಬಂದ ಕತೆಗಳು ಎನ್ನತಕ್ಕಂಥ ಕಥಾ ಸಂಕಲನ ಹಾಗೂ ಮೂಕಲಹರಿ ಅಂತಕ್ಕಂಥ ಅನುಭವ ಕಥನ. ಈ ಮೂರು ಕೃತಿಗಳ ಪರಿಚಯಗಳನ್ನು ನಮ್ಮ ಪರಿಷತ್ತಿನ ಸದಸ್ಯರುಗಳು ಕೊಡಲಿದ್ದಾರೆ. ಹಾಗೆಯೇ ನಾನಿವತ್ತು ಈ ವೇದಿಕೆ ನಿಂತಿದ್ದರ ಬಗ್ಗೆ ಜಸ್ಟ್ ಒಂದು ನಿಮಿಷ ಕೆಲವೊಂದು ನನ್ನದೇ ಆದಂಥ ಸ್ವಾರಸ್ಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ನೆಲ ಇವತ್ತು ನಾವು ನಿಂತಿರ್ತಕ್ಕಂಥದ್ದು ಕರ್ನಾಟಕ ವಿದ್ಯಾವರ್ಧಕ ಸಂಘ. ಕರ್ನಾಟಕದ ಏಕೀಕರಣದ ಒಂದು ಪರಿಕಲ್ಪನೆ ಪ್ರಾರಂಭವಾಗಿದ್ದಿಲ್ಲಿಂದ, ಚಳುವಳಿ ನಡೆದಿದ್ದಿಲ್ಲಿಂದ, ಕರ್ನಾಟಕದ ಏಕೀಕರಣಕ್ಕೆ ಕಾರಣೀಭೂತವಾಗಿರ್ತಕ್ಕಂಥ ಪ್ರಮುಖವಾದಂಥ ಸಂಸ್ಥೆ ಕರ್ನಾಟಕ ವಿದ್ಯಾವರ್ಧಕ ಸಂಘ. ಹಾಗೆಯೇ ಕರ್ನಾಟಕ ಅಂತಕ್ಕಂಥ ಪರಿಕಲ್ಪನೆ ಧಾರವಾಡದ ಈ ನೆಲದಲ್ಲಿ ವಿಶಿಷ್ಟವಾಗಿದೆ ಅಂತ ಹೇಳಬಹುದು. ಯಾಕಂತಂದ್ರೆ ಇಲ್ಲಿ ಹತ್ತಿರದಲ್ಲೇ ಇರ್ತಕ್ಕಂಥದ್ದು ಕರ್ನಾಟಕ ವಿಶ್ವವಿದ್ಯಾಲಯ ಇದೆ, ಕರ್ನಾಟಕ ಮಹಾವಿದ್ಯಾಲಯ ಇದೆ. ಬಹುಶಃ ನಮ್ಮ ನಾಡಿನ ಬೇರೆ ಎಲ್ಲಿ ಕೂಡ ಕರ್ನಾಟಕ ಅಂತ ಹೆಸರು ಇಟ್ಕೊಂಡಿರ್ತಕ್ಕಂಥ ಈ ರೀತಿ ಸಂಸ್ಥೆಗಳು ಕಾಣಬರೋದಿಲ್ಲ. ಎಷ್ಟು 50-60 ವರ್ಷಗಳು, ಶತಮಾನಗಳ ಹಿಂದೆನೇ ಕರ್ನಾಟಕ ಅಂತ ಒಂದು ಪರಿಕಲ್ಪನೆಯ ಮೂಲಕ ಈ ನಾಡಿನಲ್ಲಿ ಒಂದು ಕನ್ನಡದ ಒಂದು ಕರ್ನಾಟಕದ ಏಕೀಕರಣದ ಒಂದು ಪರಿಕಲ್ಪನೆಯನ್ನು ಪ್ರಾರಂಭ ಮಾಡಿದ್ರು. ಹಾಗೆಯೇ ಇಲ್ಲಿ ನಾನು ನಿನ್ನವನೆಂಬ ಹೆಮ್ಮೆಯ ತೃಣವು ಮಾತ್ರವೇ ನನ್ನದು ಅಂತಕ್ಕಂಥ ಒಂದು ಅಭಿಮಾನ ಕೂಡ ನನಗಿದೆ ಇವತ್ತು ಈ ನೆಲದಲ್ಲಿ. ಯಾಕಂದ್ರೆ 1988ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಮಾಧ್ಯಮಿಕ ಶಾಲೆ ಇಲ್ಲೇ ಇದೆ, ಅಲ್ಲಿ ವಿದ್ಯಾರ್ಥಿಯಾಗಿ ಸೇರಿಕೊಂಡೆ. ಇಲ್ಲಿ ಬಂದು ನೋಡ್ತಕ್ಕಂಥದ್ದು ನನಗೊಂದು ಅದ್ಭುತವಾದಂಥ ಅನುಭವ ಆಗಿತ್ತು ಈ ವಿದ್ಯಾವರ್ಧಕ ಸಂಘ ಅಂತಂದ್ರೆ. ತದನಂತರದಲ್ಲಿ ನಮ್ಮ ಕರ್ನಾಟಕ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿಯಾಗಿದ್ದೆ. ಇವತ್ತು ಇಂತಹ ದಿಗ್ಗಜರುಗಳ ನಡುವೆ, ತಮ್ಮಂಥವರ ಎಲ್ಲ ಪ್ರತಿಷ್ಠಿತರ ನಡುವೆ ನನಗೊಂದು ಇಲ್ಲಿ ವೇದಿಕೆಯಲ್ಲಿ ಒಂದು ಸ್ವಲ್ಪ ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಒಂದು ಸೌಭಾಗ್ಯ. ಇವತ್ತು ನನಗೆ ನಿಜಕ್ಕೂ ರೋಮಾಂಚಕಾರಿಯಾದಂಥ ಅನುಭವ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಈ ಒಂದು ಗೋಷ್ಠಿಯ ಒಂದು ಮುಖ್ಯ ಹಂತ ಪುಸ್ತಕಗಳ ಪರಿಚಯ. ನಮ್ಮ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನಾಗೇಶ್ ದಸೂಡಿ ಅವರು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ವಿನಂತಿಸಿಕೊಳ್ತೇನೆ.
ಹಲೋ, ಈಗಿನ ಪ್ರಥಮ ಕಾರ್ಯಕ್ರಮ ಡಾಕ್ಟರ್ ಪ್ರಕಾಶ್ ಭಟ್ರವರ ಕೃತಿ ಹಳ್ಳಿಗಳನ್ನು ಕಟ್ಟುವ ಕಷ್ಟ ಸುಖ. ಈ ಕೃತಿಯ ಬಗ್ಗೆ ಡಾಕ್ಟರ್ ಶ್ರೀನಿವಾಸ ರೆಡ್ಡಿಯವರು ತಮ್ಮ ಅಭಿಪ್ರಾಯಗಳನ್ನು ಮತ್ತು ಸೂಚನೆಗಳನ್ನು ಈಗ ಮಂಡಿಸಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊತೀನಿ.
Yes sir. Doctor.